ಯಾರೇ ಒಬ್ಬರು ಹೊರಗಡೆ ಹೋದಾಗ ಅಥವಾ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಸಕ್ಸಸ್ಫುಲ್ ಆಗಿ ಬರಲಿ ಅಂತೇಳಿ ನಾವೇನು ಮಾಡ್ತೀವಿ ಹೇಳಿ? ಥಮ್ಸಪ್ ತೋರಿಸ್ತೀವಿ, ಸಕ್ಸಸ್ ಆಗಿ ಬನ್ನಿ, ಏನೇ ಹೋದ್ರು ಗೆದ್ದು ಬನ್ನಿ ಅಂತೇಳಿ. ಈ ಥಮ್ಸಪ್ನಲ್ಲಿ ಈ ಒಂದು ಬೆರಳು ನಮ್ಮ ಸಕ್ಸಸ್ನ ತೋರಿಸೋದಾದ್ರೆ ಇದಕ್ಕೆ ಸಪೋರ್ಟಿವ್ ಆಗಿ ನಾಲ್ಕು ಬೆರಳಿರ್ತವೆ ಸ್ನೇಹಿತರೆ. ಈ ನಾಲ್ಕು ಬೆರಳಲ್ಲಿ ಬಹಳ ಮುಖ್ಯವಾದ್ದು ಬೇಸ್ಮೆಂಟ್ ಆದಂಥ ಬೆರಳು ಈ ಕೊನೆ ಬೆರಳು. ಇದು ನಮ್ಮ ಫ್ಯಾಮಿಲಿ ಸ್ನೇಹಿತರೆ. ನಮ್ಮ ತಂದೆ ತಾಯಿ ಆಶೀರ್ವಾದ ಇರ್ಬೋದು, ಗಂಡ ಹೆಂಡತಿಯ ಪ್ರೀತಿ ಇರಬಹುದು, ಅಥವಾ ಮಕ್ಕಳನ್ನ ಪ್ರೀತಿ ಇರ್ಬೋದು, ಸಪೋರ್ಟ್ ಇರಬಹುದು. ಇದೆಲ್ಲ ಒಟ್ಟಿಗೆ ಬಂದಾಗಲೇ ನಾವು ಜೀವನದಲ್ಲಿ ಅಥವಾ ಬಿಸ್ನೆಸ್ನಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ. ಎರಡನೇದು ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಇರ್ಬೋದು, ಸ್ನೇಹಿತರಿರ್ಬೋದು. ನಾವು ಬಿಸ್ನೆಸ್ ಅಥವಾ ಜೀವನದಲ್ಲಿ ಸಕ್ಸಸ್ಫುಲ್ ಆಗಕ್ಕೆ ಇವರು ಸಹ ಕಾರಣ, ನಮ್ಮನ್ನು ಮೇಲೆತ್ತಾರೆ. ಮೂರನೇದು ನಾವು ಬಿಸ್ನೆಸ್ ಮಾಡುವಂಥ ಫೀಲ್ಡ್, ನಾವು ಚೂಸ್ ಮಾಡಿರುವಂಥ ಫೀಲ್ಡ್, ಅದರಲ್ಲಿ ಸ್ಪೆಷಲೈಸ್ಡ್ ಅಸೋಸಿಯೇಷನ್ಸ್ ಇರ್ತವೆ. ರಿಟೇಲರ್ಸ್ ಅಸೋಸಿಯೇಷನ್ ಇರ್ಬೋದು, ಬಿಲ್ಡರ್ಸ್ ಅಸೋಸಿಯೇಷನ್ ಇರ್ಬೋದು, ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು. ಅದರಲ್ಲಿ ಸೇರಿಕೊಂಡು ನಾವು ಬಿಸ್ನೆಸ್ಸು ಅಥವಾ ಇಂಡಸ್ಟ್ರಿಯ ಫೀಲ್ಡ್ ಬಗ್ಗೆ ಮುಂದೆ ಹೇಗೆ ಬರುತ್ತೆ ಅಂತೇಳಿ ನಾವು ತಿಳ್ಕೊತೀವಿ ಸ್ನೇಹಿತರೆ. ನಾಲ್ಕನೇದು ಬಹಳ ಮುಖ್ಯವಾದದ್ದು ಕಮ್ಯುನಿಟಿ ಸ್ನೇಹಿತರೆ. ಯಾಕಂದರೆ ನಮ್ಮ ಕಮ್ಯುನಿಟಿ ಇಲ್ಲ ಅಂದರೆ ನಮಗೆ ಐಡೆಂಟಿಟಿನೇ ಇಲ್ಲ. ಇವೆಲ್ಲ ಒಟ್ಟಿಗೆ ಜೊತೆ ಸೇರಿ ಸಪೋರ್ಟ್ ಕೊಟ್ಟಾಗಲೇ ನಾವು ಜೀವನದಲ್ಲಿ ಅಥವಾ ಬಿಸ್ನೆಸ್ನಲ್ಲಿ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ ಈ ಥಮ್ಸಪ್ ರೀತಿಯಲ್ಲಿ. ಇದೇ ಫೆಬ್ರವರಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಹುಬ್ಬಳ್ಳಿಯಲ್ಲಿ ಬಿ ವಿ ಬಿ ಕಾಲೇಜಿನಲ್ಲಿ ILYF Global Business Conclave ಅಂತ ನಡೀತಾ ಇದೆ. ಅಲ್ಲಿಗೆ ಬನ್ನಿ ಸ್ನೇಹಿತರೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಒಬ್ಬರು ರಿಲೇಟಿವ್ ಸಿಗಬಹುದು ಬಿಸ್ನೆಸ್ ಮಾಡ್ತಿರೋದ್ರಲ್ಲಿ. ಇನ್ನೂರಕ್ಕೂ ಹೆಚ್ಚು ಸ್ಟಾಲ್ಸ್ ಇವೆ. ಸಾಕಷ್ಟು ಬಿಸ್ನೆಸ್ ಬಗ್ಗೆ ವಿಚಾರ ಪರಿಚಯ ಮಾಡ್ಕೋಬಹುದು. ನಿಮ್ಮ ಬಿಸ್ನೆಸ್ನು ಸಹ ಹೊಸ ಪಾರ್ಟ್ನರ್ಸ್ನ ಹುಡುಕಿ ಎಕ್ಸ್ಪ್ಯಾಂಡ್ ಮಾಡಬಹುದು. ಹಾಗೆ ಸಾಕಷ್ಟು ಡಿಸ್ಕಷನ್ಸು, ಪ್ಯಾನಲ್ ಡಿಸ್ಕಷನ್ಸು, ಲೆಕ್ಚರ್ಸ್ ಇರ್ತವೆ. ಸೊ ನಿಮ್ಮ ನಿಮ್ಮ ಇಂಡಸ್ಟ್ರಿಯಲ್ಲಿ ಅದು ಹೆಲ್ತ್ ಕೇರ್ ಇರ್ಬೋದು, ಅಗ್ರಿ ಇರ್ಬೋದು, ಟೆಕ್ನಾಲಜಿ ಇರಬಹುದು, ವಿಚಾರಗಳು ತಿಳ್ಕೊಬೋದು, ಮುಂದುವರಿಯೋಕ್ಕೆ ಪ್ಲ್ಯಾನ್ ಮಾಡಬಹುದು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ದೊಡ್ಡ ಕಮ್ಯುನಿಟಿಯೇ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಹಾಗಾಗಿ ಪ್ಲೀಸ್ ಬನ್ನಿ, ನಾವೆಲ್ಲ ಐ ಲೈಫರ್ಸು ಅಲ್ಲಿ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ನಿಮ್ಮ ಬರುವಿಗೆಗೆ ಕಾಯ್ತಾ ಇರ್ತೀನಿ ನಾನು ಸಹ. ಅಲ್ಲಿ ಸಿಗೋಣ, ಭೇಟಿ ಮಾಡೋಣ. ನಾವು ಬಿಸ್ನೆಸ್ ಅಥವಾ ಜೀವನದಲ್ಲಿ ಹೇಗೆ ಮುಂದುವರಿಬೇಕು ಅಂತ ನಾವು ಇದನ್ನು ಉಪಯೋಗಿಸ್ಕೊಂಡು ಎತ್ತರಕ್ಕೆ ಬೆಳೆಯೋಣ.